ನಮಸ್ಕಾರ ವೀಕ್ಷಕರೇ, ಇವತ್ತು ತುಂಬಾ ಈಸಿಯಾಗಿ cabbage momos ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಇನ್ನೂ ಹೆಚ್ಚಿನ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ವೀಕ್ಷಕರೇ, ಕ್ಯಾಬೇಜ್ ಎಲೆನ ಈ ಥರ ಬಿಡಿಸ್ಕೊಂಡು ಮಧ್ಯದಲ್ಲಿ ದಪ್ಪನಾಗೆ ಇರುತ್ತಲ್ಲ ಅದನ್ನ ಎರ್ಕೋಬೇಕಾಗುತ್ತೆ. ಅದನ್ನು ಸ್ಲೈಸಾಗಿ ಎರ್ಕೊಬಿಟ್ಟು ಈ ಥರ ಬೇಯಿಸ್ಕೋಬೇಕಾಗುತ್ತೆ. ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ, ಸಾಕಾಗುತ್ತೆ. ಕ್ಯಾಬೇಜ್ ಎಲೆ ನಾವು ಈಸಿಯಾಗಿ ಮರ್ಚೋ ಥರ ಇರಬೇಕು, ಅಷ್ಟು ಬೆಂದರೆ ಸಾಕಾಗುತ್ತೆ. ನೋಡಿ, ಈ ಥರ ಸಾಫ್ಟ್ ಆದ್ರೆ ಸಾಕು. ಈಗ ಮುಟ್ಟಿದ ತಕ್ಷಣ ಒಳಗೆ ಹೋಗ್ತಾ ಇತ್ತಲ್ಲ, ಹಾಗಾದ್ರೆ ಸಾಕು. ಇವಾಗ ಕ್ಯಾಬೇಜ್ನ ಸೈಡಲ್ಲಿ ಇಟ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 10 ml ಆಗುವಷ್ಟು ಎಣ್ಣೆ ಹಾಕೊಳ್ಳಿ. ಒಂದು ಚಿಟ್ಕಿ ಜೀರಿಗೆ, ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕೊಂಡು ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಿದ ತಕ್ಷಣ ಒಂದೇ ಒಂದು ಈರುಳ್ಳಿ ಉದ್ದುದ್ದನಾಗೆ ಸಣ್ಣಗೆ ಹೆಚ್ಚು ಹಾಕೊಂಡಿದ್ದೀನಿ. ಈರುಳ್ಳಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ಸ್ಟಫಿಂಗು ರೆಡಿ ಆಗುತ್ತೆ. ನೋಡಿ, ಇವಾಗ ಈರುಳ್ಳಿ ಈ ರೀತಿ ಫ್ರೈ ಆದಮೇಲೆ ಸಣ್ಣ ಸಣ್ಣಗೆ ಹೆಚ್ಕೊಂಡಿರುವಂಥ ಕ್ಯಾರೆಟು ಕ್ಯಾಬೇಜ್ನ ಈ ಟೈಮಲ್ಲಿ ಹಾಕ್ಕೊಳ್ಳೋಣ. ಇವಾಗ ವೀಕ್ಷಕರೇ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಗರ್ಗರಿ ಥರ ಆಗಬೇಕು. ಆ ರೀತಿ ಕ್ಯಾರೆಟು ಕ್ಯಾಬೇಜ್ನ ಫ್ರೈ ಮಾಡ್ಕೋಬೇಕು. ನೋಡಿ ವೀಕ್ಷಕರೇ, ಹೀಗೆ ಈ ರೀತಿ ಚೆನ್ನಾಗಿ ಫ್ರೈ ಆಗಿರಬೇಕು, ಬೆಂದಿರಬೇಕು, ರೋಸ್ಟ್ ಆಗಿರಬೇಕು. ಇವಾಗ ಇದಕ್ಕೆ ಸ್ಪೈಸಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳೋಣ. 1 ಟೇಬಲ್ ಸ್ಪೂನು ಖಾರದ ಪುಡಿ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನು ಧನಿಯಾ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಅರ್ಧ table spoon chicken masala powder ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಳಿ. ಈಗ 1 ನಿಮಿಷ ತನಕ ಹುರ್ಕೊಳ್ಳಿ ಸಾಕು. 1 ನಿಮಿಷ ಫ್ರೈ ಮಾಡಿದ್ಮೇಲೆ ನೀಟಾಗಿ ಖಾರ ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ ಕ್ಯಾರೆಟು ಕ್ಯಾಬೇಜ್ಗೆ. ಇಷ್ಟ ವೀಕ್ಷಕರೇ, ಈ ಸ್ಟಫಿಂಗು ಮುಗಿಯುತ್ತೆ. ಇವಾಗ ಇದನ್ನ ಸೈಡಿಗೆ ಎತ್ತಿಟ್ಕೊಬಿಡೋಣ. ಇವಾಗ ವೀಕ್ಷಕರೇ, ಬೇಯಿಸಿರುವಂಥ ಕ್ಯಾಬೇಜ್ ಪೀಸ್ ತಗೋತಾ ಇದ್ದೀನಿ. ಆ ಪೀಸ್ ಒಳಗೆ ನಾವು ಸ್ಟಫಿಂಗ್ ಹಾಕೊಳ್ಳೋಣ. ಅವಾಗಲೇ ಮಾಡ್ಕೊಂಡಿದ್ವಲ್ಲ ಆ ಸ್ಟಫಿಂಗ್ 1 ಸ್ಪೂನು ಹಾಕೊಳ್ಳಿ. ಅದು ಕ್ಯಾಬೇಜ್ ಎಷ್ಟು ಇಡ್ಸುತ್ತೋ ಅಷ್ಟು ಹಾಕೋಬೇಕಾಗುತ್ತೆ. ಇವಾಗ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟರು ಪರವಾಗಿಲ್ಲ, ಕವರ್ ಮಾಡ್ಕೊಳ್ಳಿ. ನಾವು ತವಾದಲ್ಲಿ ಬೇಯಿಸ್ಕೋತೀವಲ್ಲ, ಅವಾಗ ಕಾಲಿಫ್ಲವರ್ನ ಚೆನ್ನಾಗಿ ರೋಸ್ಟ್ ಮಾಡಬೇಕಾಗುತ್ತೆ ನಾವು. ಅವಾಗ ಸ್ಟಫಿಂಗ್ನ ಚೆನ್ನಾಗಿ ಇಟ್ಕೊಳ್ಳುತ್ತೆ ಕ್ಯಾಬೇಜು. ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ಸ್ವಲ್ಪ ಸ್ಟಫಿಂಗ್ ಆ ಕಡೆ ಈ ಕಡೆ ಹೋದ್ರೂ. ನಾವು ಇದೇ ಥರ ಎಲ್ಲ ಕ್ಯಾಬೇಜ್ ಪೀಸ್ಗಳನ್ನು ಈ ಥರ ಮಾಡ್ಕೊಳ್ಳೋಣ. ಸ್ಟಫಿಂಗ್ ಹಾಕೊಂಡು ಮಧ್ಯದಲ್ಲಿ ಮಡ್ಚ್ಕೋಬೇಕಾಗುತ್ತೆ. ತುಂಬ ರುಚಿಯಾಗಿ ಬರುತ್ತೆ ವೀಕ್ಷಕರೇ. ಸ್ನ್ಯಾಕ್ಸ್ ಟೈಮಲ್ಲಿ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ cabbage momos. Cabbage ತುಂಬ ಚೀಪಾಗಿ ಸಿಗುತ್ತೆ. ಒಂದು 11 ರೂಪಾಯಿ 15 ರೂಪಾಯಿ ಅಲ್ಲೇ ಒಂದು ಉಂಡೆ ಸಿಗುತ್ತೆ ಕ್ಯಾಬೇಜು. ಮನೇಲಿರುವಂಥ ಐಟಮ್ಗಳನ್ನ ಹಾಕೊಂಡು ತುಂಬ ರುಚಿಯಾಗಿರುವಂಥ ಕ್ಯಾಬೇಜ್ momos ನ ಮಾಡ್ಕೊಂಡು ತಿನ್ಬೋದು. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ನೋಡಿ ವೀಕ್ಷಕರೇ, ನಾನು ಇದೇ ರೀತಿ 8 ಪೀಸಸ್ಗಳನ್ನ ಮಾಡ್ಕೊಂಡಿದ್ದೀನಿ.
ಈ 8 ಪೀಸಸ್ಗಳನ್ನು ತವ ಮೇಲೆ ಇಕ್ಕಿ ನೀಟಾಗಿ ಫ್ರೈ ಮಾಡಬೇಕಾಗುತ್ತೆ. ಇವಾಗ ಗ್ಯಾಸ್ ಮೇಲೆ ತವ ಇಟ್ಕೊಂಡು ಚೆನ್ನಾಗಿ ಎಣ್ಣೆ ಹಾಕೊಂಡು ಸವರ್ಕೊಳ್ಳಿ. ನಾವು ಮಾಡ್ಕೊಂಡಿರೋಂಥ momosನ ಒಂದೊಂದೇ ಹೆಂಚಿನ ಮೇಲೆ ಇಡ್ತಾ ಬರೋಣ. 4 ಪೀಸ್ ಆಗುತ್ತೆ. 4 ಕಡೆನೂ ಇಟ್ಟು ನೀಟಾಗಿ ಬೇಯಿಸ್ಕೊಳ್ಳಿ. ರೋಸ್ಟ್ ಆಗಬೇಕು ಆ ಕಡೆ ಈ ಕಡೆ. ಕ್ಯಾಬೇಜು ಮೇಲೆಲ್ಲ ಫ್ರೈ ಆದರೆ ತುಂಬ ರುಚಿಯಾಗಿರುತ್ತೆ, ಗರ್ಗರಿಯಾಗಿ ಒಂಥರ ರೋಸ್ಟಾಗಿ ಚೆನ್ನಾಗಿರುತ್ತೆ. ಹಾಗೆ ಹಸಿದು ಸಹ ತಿನ್ಬೋದು. ಕ್ಯಾಬೇಜು ಸ್ವಲ್ಪ ಒಂಥರ ಹಸಿಹಸಿಲಾಗಿರುತ್ತೆ. ಈ ಥರ ರೋಸ್ಟ್ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ನೋಡಿ ಟ್ರೈ ಮಾಡಿ. ಇಲ್ಲ ಹಸಿದು ಬೇಕಾದರೆ ಹಸಿದೇ ತಿನ್ಬೋದು. ಈ ಥರ ರೋಸ್ಟ್ ಮಾಡ್ಕೊಂಡು ತಿನ್ನೋದಾದ್ರೆ ರೋಸ್ಟ್ ಮಾಡಿಕೊಂಡು ತಿನ್ಬೋದು. ನನಗೆ ರೋಸ್ಟ್ ಮಾಡ್ಕೊಂಡು ತಿಂದಿದ್ದೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೀವು ಕೂಡ ರೋಸ್ಟ್ ಮಾಡ್ಕೊಂಡೇ ತಿನ್ನಿ. ಏನು ಒಂದು 5 ನಿಮಿಷ ಆಗುತ್ತೆ ಅಷ್ಟೇ ರೋಸ್ಟ್ ಮಾಡೋ ಅಷ್ಟೊತ್ತಿಗೆ. ನೋಡಿ, ಈ ರೀತಿ ಮೊಚ್ಚಕಾಯಲ್ಲಿ ಒತ್ತಿ ಒತ್ತಿ ಚೆನ್ನಾಗಿ ರೋಸ್ಟ್ ಮಾಡಿ, ತುಂಬ ಚೆನ್ನಾಗಿ ಎಣ್ಣೆ ಇಳ್ಕೊಳುತ್ತೆ. ಆವಾಗ ಇನ್ನೂ ರುಚಿಯಾಗಿರುತ್ತೆ. ನೋಡಿ ವೀಕ್ಷಕರೇ, ಈ ರೀತಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಹೀಗೆ ಎರಡು ರೀತಿ ಎರಡು ಕಡೆನೂ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಡೋಣ. ಇನ್ನು ಮಿಕ್ಕಿರೋ ಅಂಥ momosಗಳನ್ನೂ ಇದೇ ರೀತಿ ರೋಸ್ಟ್ ಮಾಡ್ಕೊಳ್ಳೋಣ. ಇವಾಗ momos ಜೊತೆ ಕೆಚಪ್ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.